ಇಲ್ಲಿ DCಗೆ ರೋಪ್ ಹಾಕ್ತೀರ, ಎರಡು ಕಮಿಷನರ್ ಮುಟ್ಟಕ್ಕೆ ಯೋಗ್ಯತೆ ಇಲ್ಲ ನಿಮಗೆ, ಮೂಡ ಕಮಿಷನರ್ ತೆಗಿಯೋಕ್ಕಾಗಿಲ್ಲ ನೀವಿನ್ನ. ಇದೇನಾ ಧೈರ್ಯ? ನಿಮ್ಮೂರಲ್ಲಿ ಮೈಸೂರಲ್ಲಿ ಲೂಟಿ ಮಾಡಿದಂಥ ಅಧಿಕಾರಿಗಳನ್ನ ಸುಮಾರು 5,000 ಕೋಟಿ ರೂಪಾಯಿ ನುಂಗಿರೋಂಥವ್ರನ್ನ, ಸಾವಿರಾರು ಸೈಟ್ಗಳನ್ನ ನುಂಗಿರೋಂಥವ್ರನ್ನ ಅವ್ರನ್ನ ಮುಟ್ಟಕ್ಕೆ ಹೆದರ್ಕೊಂಡ್ಬಿಟ್ರಿ ನೀವು. ಅಲ್ಲಿ ಯಾರೋ ಪಾಪ DCಗೆ ರೋಪ್ ಹಾಕ್ತೀರ ಹೋಗಿ ನೀವು ಹಾಕ್ರಿ. ಮತ್ತು ಇಲ್ಲಿ ಮೈಸೂರಲ್ಲಿ ಮುಟ್ಟಕ್ಕೆ ಯೋಗ್ಯತೆ ಆಗಲಿಲ್ಲ ನಿಮಗೆ. ಯಾಕೆ ನೀವು ಅದನ್ನೇ ಮಾಡಿರ್ತೀರ, ಅವನೇನು ಹೊಡೆದ ಅದನ್ನು ಈಸ್ಕೊಂಡಿರ್ತೀರ ನೀವು. ಹಾಂ, ಮೈಸೂರು ಕತೆ ಏನಾಯಿತು? ಏನಾಯಿತು? ಒಂದು ದಿವಸ ಮಾತಾಡಲಿಲ್ವಲ್ರಿ ಸಿದ್ದರಾಮಯ್ಯ ನೀವು ಮೂಡ ಬಗ್ಗೆ? ಮೂಡಾದಲ್ಲಿ ಆಗಿರ್ತಕ್ಕಂಥ ಬಡವ್ರಿಗಾದಂಥ ಅನ್ಯಾಯ, ಜನರಿಗಾದಂಥ ಅನ್ಯಾಯ. ಅಯ್ಯೋ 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 ಅಯ್ಯೋ, 1,000 ರೂಪಾಯಿ ಒಂದು ಸೈಟೇ ಗೊತ್ತಾ ಸರ್ ನಿಮಗೆ ಸ್ನೇಹಿತರೆ? 1,000 ರೂಪಾಯಿಗೆ ಒಂದು ಸೈಟ್ ರೀ. ಯಾವುದು? 50 by 80. ಅವ್ರ ಹೆಂಡ್ತಿಗೆ ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ ಒಂದು ಸೈಟ್ಗೆ? ಆಲ್ಟರ್ನೇಟಿವ್ ಸೈಟ್ 14 ಸೈಟ್ಗೆ ಎಷ್ಟು ರೀ? 21,000. 14 ಸೈಟ್ಗೆ 21,000, 1,000 ಚಿಲ್ಲರೆ ರೂಪಾಯಿ. ಅಬ್ಬಬ್ಬಬ್ಬಬ್ಬ, ಸಿದ್ದರಾಮಯ್ಯನ ಕಾಲ ಅಂದರೆ ವಿಜಯನಗರ ಸಾಮ್ರಾಜ್ಯ ಇದು. ಆ ಬೀದಿಲೆಲ್ಲ ಚಿನ್ನ ಬೆಳ್ಳ ವಜ್ರ ವೈಡೂರ್ಯ ಮಾರ್ತಿದ್ರಂತೆ. ಹಂಗೆ ಸಿದ್ದರಾಮಯ್ಯ ಕಾಲದಲ್ಲಿ 1,000 ಚಿಲ್ಲರೆ ರೂಪಾಯಿ ಒಂದು ಸೈಟ್, 50 80, 2 ಕೋಟಿ ರೂಪಾಯಿನ ಸೈಟು 1,000 ರೂಪಾಯಿ. ಹತ್ತರಿಕೆ. ಅಯ್ಯೋ, ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಆಗ್ತು, ನಿಮ್ಮ ಆಡಳಿತಕ್ಕಷ್ಟು ಬೆಂಕಿ ಆಗ್ತು. ಹೋಗ್ರಿ ಅಂತ ಕಡೆ. ಹಾಂ, ಇವೆಲ್ಲ ಏನ್ರಿ? ಥೂ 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 ಥೂ. ಆದ್ದರಿಂದ ನಾನು ಸಿದ್ದರಾಮಯ್ಯನವ್ರನ್ನ ಎರಡನೇ ಬಾರಿ ನೀವು ಮುಖ್ಯಮಂತ್ರಿ ಆಗಿರುವಂಥ, ನಿಮ್ಮ ಎರಡನೇ ಬಾರಿಯ ಮುಖ್ಯಮಂತ್ರಿ ಈಗಾಗಲೇ 20 ತಿಂಗಳು ಕಳೀತಾ ಇದೆ, ನೀವು 20 ತಿಂಗಳು ಕಳೀತಾ ಇದೆ. ಆಮೇಲೆ ನಿಮ್ಮ ಶಿಷ್ಯರಿಗೆ ಹೇಳಿ, ನೀವು ಯಾರು ಕೇಳ್ತಾವ್ರಿ ಇವ್ರನ್ನ? ಸಿದ್ದರಾಮಯ್ಯ 5 ವರ್ಷಗಳ ಅಬಾಧಿತ, ಯಾರಪ್ಪ ಕೇಳೋರು ನಿಮ್ಮನ್ನ? ಕೆಲವು ಚೇಲ ಮಂತ್ರಿಗಳಿದ್ದಾರೆ, ನಿಮ್ಮನ್ನು ಕೇಳಿದವ್ರು ಯಾರು? ಯಾರು ಕೇಳ್ತಾವ್ರ? ಜನ ಸಿದ್ದರಾಮಯ್ಯ ಎಷ್ಟು ದಿವಸ ಇರ್ತಾರೆ CM ಆಗಿ? ನೀವು ನೀವೇ ಮೀಡಿಯಾದವ್ರು ಕರೆಯೋದು ಸಿದ್ದರಾಮಯ್ಯನ ಅಬಾಧಿತ 5 ವರ್ಷಗಳು ಅವರೇ ಮುಖ್ಯಮಂತ್ರಿ. ಒಂಥರ ಏನು ಹಂಗಂದ್ರೆ ಏನೋ ತೆಗಿತಾವ್ರಿ ಅಂತ ಅರ್ಥ ಆಯ್ತು ನಿಮ್ಮನ್ನು. What does it mean? It mean you are going to be disturbed.